ಮಂಡ್ಯದಲ್ಲಿ ಜಿಲ್ಲಾ ಮಟ್ಟದ ಬೌದ್ಧ ಸಮ್ಮೇಳನ, ಎಲ್ಲರನ್ನೂ ಪ್ರೀತಿಸುವ ಧರ್ಮ ಬೌದ್ಧ ಧರ್ಮ. ಜಿಲ್ಲಾಡಳಿತ ಸೇರಿದಂತೆ ವಿವಿಧ ಸಂಘಟನೆಗಳ ಸಹಯೋಗದೊಂದಿಗೆ ಆಯೋಜಿಸಿದ್ದ ಜಿಲ್ಲಾ ಮಟ್ಟದ ಬೌದ್ಧ ಸಮ್ಮೇಳನಕ್ಕೆ ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿ ಮಂಡ್ಯದಲ್ಲಿಂದು ಚಾಲನೆ ನೀಡಿದರು. ಈ ವೇಳೆ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ, ಶಾಸಕ ರವಿಕುಮಾರ್ ಗಣಿಗ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ್ ಬಾಲ್ದಂಡಿ, ಜಿಲ್ಲಾ ಪಂಚಾಯತ್ ಸಿಇಒ ನಂದಿನಿ, ಚನ್ನಲಿಂಗನಹಳ್ಳಿ ಬೌದ್ಧ ಬಿಕ್ಕು ಜೀತವನದ ಮನೋರಕಿತ್ ಬಂತೇಜಿ, ಕೆಆರ್ ಬುದ್ಧಿಸ್ಟ್ ಒಕ್ಕೂಟದ ಎಂಸಿ ಬಸವರಾಜು, ರೈತ ಮುಖಂಡರಾದ ಸುನಂದ ಜೈರಾಮ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ಎನ್ ಚಲುವರಾಯಸ್ವಾಮಿ ಮಾತನಾಡಿ, ಬೌದ್ಧ ಧರ್ಮ ಕೇವಲ ಒಂದು ಜನಾಂಗಕ್ಕೆ ಸೀಮಿತವಾದುದಲ್ಲ. ಅಹಿಂಸೆ, ದ್ವೇಷ, ಅಸಮಾನತೆ ಎಲ್ಲವನ್ನೂ ತ್ಯಜಿಸಿ ಎಲ್ಲರನ್ನೂ ಪ್ರೀತಿಸುವ ಧರ್ಮ. ಅದೇ ರೀತಿ ಜನರು ನಿಸ್ವಾರ್ಥ ಸೇವೆ ಮಾಡಿ ನಾಡು ನುಡಿಯ ಹಿತಕ್ಕಾಗಿ ಶ್ರಮಿಸಬೇಕು. ಸಮಾಜದಲ್ಲಿ ತುಳಿತಕ್ಕೊಳಗಾದ ಜನರನ್ನು ಮುಖ್ಯವಾಹಿನಿಗೆ ತರುವಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ರಚಿಸಿರುವ ಸಂವಿಧಾನವೇ ಕಾರಣ ಎಂದಿದ್ದಾರೆ.
ಅರಿತು ಮೌನವೇ ಬುದ್ಧನೆಡೆಗೆ ಬುದ್ಧ ನಡೆಯಬೇಕಿದೆ ಬುದ್ಧ.
ಭಾರತದ ಪ್ರಜೆಗಳಾದ.
ಜಯ ಹೇ ಜಯ ಹೇ ಜಯ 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 ಹೇ ಜಯ ಹೇ ಜಯ ಹೇ ಅಂಬೆ.
ಒಂದು ಜಾತಿನ ಇಟ್ಕೊಂಡು ಇರ್ತಕ್ಕಂಥ ಧರ್ಮ ಅಲ್ಲ ಇದು. ಇದು ಎಲ್ಲ ಈ ನಾಡಿನ ಯಾರು ಬೇಕಾದ್ರೂ ಇದನ್ನ ಸ್ವೀಕಾರ ಮಾಡ್ಬೋದು. ಇದರಲ್ಲಿ ಒಂದೇ ಅಹಿಂಸೆಯಿಂದ, ದ್ವೇಷದಿಂದ, ಅಸೂಯೆಯಿಂದ ಒಬ್ಬರನ್ನೊಬ್ಬರನ್ನ ಎಲ್ಲರನ್ನೂ ಬಿಟ್ಟು ಪ್ರೀತಿಸುವಂಥ ಒಂದು ಧರ್ಮ ಅಂತ ಹೇಳ್ಬೋದು ಅಷ್ಟೆ, ಒಂದೇ ಅರ್ಥದಲ್ಲಿ. ಅದರಿಂದ ಇದನ್ನ ನೋಡಿ, ಹಿಂದೂ ಧರ್ಮನ ನಮ್ಮ ಅಂಬೇಡ್ಕರ್ ಅವರು ಅದರಲ್ಲೂ ಸಮಾಧಾನ ಆಗದಲ್ಲೇ ಬೌದ್ಧ ಧರ್ಮಕ್ಕೆ ಬಂದಂಥವ್ರು.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ Kannada Janashree YouTube channel ಅನ್ನ ನೋಡಿ. ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.